ಹೆಲೋ ಗಾಯ್ಸ್, ಮಲ್ಬಾರ್ ವ್ಲಾಗಿಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಚಪಾತಿ ಮತ್ತು ಹೂಕೋಸು ಮತ್ತು ಆಲೂಗಡ್ಡೆಯ ದಿಢೀರಾಗಿರುವ ಒಂದು ರೆಸಿಪಿ. ಹೂಕೋಸು ಮತ್ತು ಆಲೂಗಡ್ಡೆ ಮತ್ತು ಚಪಾತಿ ಹೇಗೆ ದಿಢೀರಾಗಿ ಮಾಡೋದು, ಈಸಿ ರೆಸಿಪಿ, ಸೊ ಟೇಸ್ಟಿಯಾಗಿರುತ್ತೆ. ಒಂದ್ಮೇಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅದಕ್ಕಿಂತ ಮೊದಲು ಯಾರಾದರೂ ಮೊದಲು ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 1 ಕಪ್ಪಷ್ಟು ಅನ್ನವನ್ನು ತಗೊಳ್ಳಿ. ಹೀಗೆ ನೀವು ಮಧ್ಯಾಹ್ನ ಮಾಡಿರ್ಬೋದು, ಇಲ್ಲಾಂದರೆ ನೀವು ಹೇಗಾದರೂ ಆಗ್ಬೋದು. ಸೊ ಅನ್ನವನ್ನು 1 ಕಪ್ ತಗೊಳ್ಳಿ. ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ನೀವು ರೊಟ್ಟಿಗೆ ಹೇಗೆ ರುಬ್ಕೊತೀರಲ್ವ ಆ ರೀತಿ ರುಬ್ಕೋಬೇಕು ಅನ್ನವನ್ನು. ಆ ನಂತರ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ. ನೀವು ಅಕ್ಕಿ ಹಿಟ್ಟು ತಗೊಳ್ಳೋದು ಬದಲು ಗೋಧಿ ಹಿಟ್ಟನ್ನ ತಗೊಳ್ಳಿ. ಸೊ ಚಪಾತಿ ಆಗುತ್ತೆ, ಇಷ್ಟೇ ಇರೋದು. ಸೊ 1.5 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಳ್ಳಿ. ಗೋಧಿ ಹಿಟ್ಟನ್ನ ಹಾಕಿ ಇದು ನೀವು ಒಂದು ಬೌಲಿಗೆ, ದೊಡ್ಡ ಬೌಲ್ ತಗೊಳ್ಳಿ. ಅದಕ್ಕೆ ಅನ್ನ ನೀವು ರುಬ್ಕೊಂಡಿದ್ದೀರಲ್ಲ ಅದನ್ನ ಮತ್ತು ಗೋಧಿ ಹಿಟ್ಟನ್ನು ಹಾಕಿ ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಿಕ್ಸ್ ಮಾಡುವಾಗ ನೀವು ನೀರನ್ನು ನೋಡಬೇಕು, ನೀರಿನ ಹದ ಹೇಗಿರುತ್ತೆ ಅಂತ. ನೀರು ಜಾಸ್ತಿ ಹಾಕೋದು ಬೇಡ ಆಗುತ್ತೆ. ಸೊ ಸ್ವಲ್ಪ ನೀರು ಹಾಕಿ ಆಗ ಅದು ಸಾಫ್ಟಾಗಿ ಬರುತ್ತೆ. ಜಾಸ್ತಿ ನೀರು ಹಾಕಿದ್ರೆ ಮತ್ತೆ ನೀರು ನೀರಾಗೋಗುತ್ತೆ. ಸೊ ನೀವು ಎಷ್ಟು ನೀರು ಬೇಕತ್ತೆ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಳ್ಳಿ. ಆ ನಂತರ ನೀವು ಹೇಗೆ ಮಾಡ್ತೀರಾ ಚಪಾತಿ ನಿಮ್ಮ ಡಿಪೆಂಡ್ ಅದು. ನೀವು ಹೇಗೆ ಮಾಡಿದ್ರೆ, ನೀವು ಒಂದೊಂದು ಸತಿ ಗಟ್ಟಿಯಾದರೆ ಅದು ಗಟ್ಟಿಯಾಗಿ ಹೋಗುತ್ತೆ. ಸೊ ಇದು ಸಾಫ್ಟಾಗಿ 3 ಲೇಯರ್ ತನಕ ಬರುತ್ತೆ. ಸೊ ಅಷ್ಟು ಸಾಫ್ಟಾಗಿದೆ ಚಪಾತಿ. ಸೊ ಇಷ್ಟೇ, ನೀವು ಎಷ್ಟು ನೀರು ಹಾಕ್ಕೊಂಡು ಮಾಡ್ತೀರಾ ಆ ರೀತಿ ಮಾಡಿ ಹೀಗೆ ಉಂಡೆ ಮಾಡಿಕೊಂಡು ಅದ ನಂತರ ಮೇಲೆ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಡಿ. ಸೊ ಅದು ರೆಸ್ಟಿಗೆ ಇಡೋಣ ಸ್ವಲ್ಪ ಹೊತ್ತು. ಆಗ ನಾವು ಪಲ್ಯ ಮಾಡೋದಂತ ನೋಡೋಣ ಬನ್ನಿ. 2 ಈರುಳ್ಳಿ, 1 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು 2 ಹಸಿಮೆಣಸನ್ನ, ಇದು ಇಂಗ್ರೀಡಿಯೆಂಟ್ಸು. ಮತ್ತು ಅಚ್ಚ ಖಾರದ ಪುಡಿ, ಧನಿಯಾ ಹಿಟ್ಟು, ಜೀರಿಗೆ, ಗರಂ ಮಸಾಲ, ಉಪ್ಪು, ಅರಿಶಿನ, ಹಾಗೆ ಹೂಕೋಸು ಮತ್ತು ಆಲೂಗಡ್ಡೆ. ಇದಿಷ್ಟು ನೀವು ಪಲ್ಯಕ್ಕೆ ಇರುವ ಇಂಗ್ರೀಡಿಯೆಂಟ್ಸ್. ಇದು ಹೇಗೆ ಮಾಡೋಂತ ನೋಡೋಣ ಬನ್ನಿ. ಒಂದು ಪ್ಯಾನಿಗೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಸನ್ಫ್ಲವರ್ನ ಹಾಕಿ, ಹಾಗೆ ಈರುಳ್ಳಿ, 2 ಈರುಳ್ಳಿ ಹೇಳಿದ್ನಲ್ಲ ಅದನ್ನ ಹಾಕಿ ಅದು ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಬಂದಿದೆ. ಟೊಮೆಟೊನ ಹಾಕ್ಕೊಳ್ಳಿ. 2 ಟೊಮೆಟೊ, 2 ಹಸಿಮೆಣಸನ್ನ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಆವಾಗ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ವಾಸನೆ ಹೋಗಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ನಾನು ಹೇಳಿದ್ನಲ್ಲ ಮಸಾಲೆ ಐಟಮ್ಸು ಅದನ್ನ ಹಾಕ್ಕೊಳ್ಳಿ. ಅದ್ರ ವಾಸನೆ ಹೋಗಿದ್ದೆ ನೀವು ತರಕಾರಿಯನ್ನು ಹಾಕ್ಕೊಳ್ಳಿ. ಸೊ ತರಕಾರಿ ಎಲ್ಲ ಹಾಕಿ ನೀವು ನೋಡಬೇಕು, ಈಗ ಬೇಯಿಸೋಕೆ ಇಡಬೇಕಲ್ವ, ತರಕಾರಿ ಎಲ್ಲ ಬೇಯಬೇಕಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸೋಕೆ ಇಡೋಣ. ಸೊ ಬೇಯಿಸೋಕೆ ಇಡಿದ್ರೆ ಸ್ವಲ್ಪ ಹೊತ್ತಿಗೆ ಗ್ರೀನ್ ಪೀಸ್ ಇರೋದಲ್ವ, ಸಂತೆಗಳಲ್ಲೆಲ್ಲ ಸಿಗುತ್ತೆ ಇದು, ಫ್ರೋಝನ್ ಅಲ್ಲ, ಸಂತೆಗಳಲ್ಲಿ ಸಿಗೋದು ಇದು. ಅದಕ್ಕೆ ಆ ಗ್ರೀನ್ ಪೀಸನ್ನು ಹಾಕಿ, ಸೊ ಕಲರ್ಫುಲ್ಲಾಗಿ ಬರುತ್ತೆ. ಸೊ ಸ್ವಲ್ಪ ಗ್ರೀನ್ ಪೀಸನ್ನು ಹಾಕಿ ಚೆನ್ನಾಗಿ ಬೇಯಿಸೋಕೆ ಇಟ್ಕೊಳ್ಳಿ. ಚೆನ್ನಾಗಿ ಗ್ರೀನ್ ಪೀಸು ಎಲ್ಲ ತರಕಾರಿ ಬೇಯಬೇಕಲ್ವ, ಸ್ವಲ್ಪ ಹೊತ್ತು ಬೇಯ್ದ ನಂತರ ಇಷ್ಟೇ ಇರೋದು. ಸೊ ಮೇಲೆ ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಷ್ಟೇ ಇರೋದು ಪಲ್ಯ. ಹಾಗೆ ಈಗ ರೆಸ್ಟಿಗೆ ಇಟ್ಕೊಂಡಿರೋ ಚಪಾತಿನ ಉಂಡೆ ಹಾಕಿ ಈಗ ನೋಡಿ ತೋರಿಸ್ತೀನಿ ಹೇಗೆ ಮಾಡೋದು. ಒಂದು ಸ್ವಲ್ಪ ರೌಂಡಲ್ಲಿ ಫಸ್ಟ್ ನಾನು ರೌಂಡಲ್ಲಿ ಚಪಾತಿಯನ್ನು ಇದು ಮಾಡ್ಕೊಳ್ಳಿ. ಆನಂತರ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಟ್ರಯಾಂಗಲ್ ಶೇಪ್ ಬರೋ ತನಕ ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೋಬೇಕು. ನೋಡಿ, ಇಷ್ಟೇ ಇರೋದು. ಈ ರೀತಿ ಆದ ನಂತರ ಮತ್ತೆ ಹಿಟ್ಟನ್ನು ಹಾಕಿ ಚಪಾತಿ ಲಟ್ಸೋ ಥರ ಲಟ್ಸಿದ್ರೆ ಆಯಿತು. ಇಷ್ಟೇ ಇರೋದು ಚಪಾತಿ ಲಟ್ಸೋ. ಸೇಮ್ ನೀವು ಹೇಗೆ ಚಪಾತಿ ಲಟ್ಸ್ತೀರಲ್ವ, ಸೊ ಈ ರೀತಿ ಮಾಡಿದ್ರೆ ಸೊ ಲೇಯರ್ ಆಗಿ ಬರುತ್ತೆ, ಮತ್ತು ಗಟ್ಟಿ ಇರೋಲ್ಲ, ಲೇಯರ್ ಲೇಯರ್ ರೀತಿಯಲ್ಲಿ ಬರುತ್ತೆ. ಇಷ್ಟೇ ಇರೋದು ನೋಡಿ, ಹೀಗೆ ಇಷ್ಟೇ ಇರೋದು. ಆಯ್ತು ಚಪಾತಿ. ಈಗ ಪ್ಯಾನಿಗೆ ಹಾಕಿದ್ರೆ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿದೆ. ಈಗ ಪ್ಯಾನ್ ಬಿಸಿಯಾಗಿದೆ, ನಾನ್ ಸ್ಟಿಕ್ಕು ಪ್ಯಾನ್ ಬಿಸಿಯಾಗಿದೆ, ಇಷ್ಟೇ ಹಾಕೋದು. ಪ್ಯಾನ್ ಬಿಸಿಯಾಗಿದೆ, ನೀವು ಚಪಾತಿ ಹೇಗೆ ಫ್ರೈ ಮಾಡ್ಕೊತೀರಲ್ವ, ಸುಡ್ತೀರಾ, ಆ ರೀತಿ ಸುಡಿದ್ರೆ ಆಯಿತು. ಇಷ್ಟೇ ಇರೋದು ಚಪಾತಿ ಮತ್ತು ಪಲ್ಯ. ಇಷ್ಟು ಈಸಿ ಇದೆ ರೆಸಿಪಿ ಮಾತ್ರ, ಸೂಪರ್ ಟೇಸ್ಟಿಯಾಗಿದೆ. ದಿಢೀರಾಗಿ ಮಾಡ್ಕೋಬೋದು ಬೆಳಿಗ್ಗೆ ಟೈಮಿಗೆ, ಕಷ್ಟನೇ ಇಲ್ಲ. ಚಟ್ನಿ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಬದಲು ಈ ಪಲ್ಯ ಒಂದು ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಒಮ್ಮೆಲೆ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೆಯಲ್ಲಿ. ಹಾಗೆ ಲೈಕ್ ಮಾಡಿ ನನ್ನ ಈ ವಿಡಿಯೋಗೆ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮಿಡಿಬೇಡಿ. ಈ ಇಷ್ಟೇ ಇರೋದು ಚಪಾತಿ ಆಯ್ತು ನೋಡಿ. ಬೌಲಿಗೆ ಹಾಕಿ ಸರ್ವಿಂಗ್ ಪ್ಲೇಟಿಗೆ ಹಾಕಿದ್ರೆ ಆಯಿತು, ಮತ್ತು ತಿನ್ನೋದು. ಇಷ್ಟೇ ಇರೋದು ಗೈಸ್. ನೋಡಿ ಹೇಗೆ ಲೇಯರ್ ರೀತಿ ಬರುತ್ತೆ ನೋಡಿ. 1, 2, 3, 3 ಲೇಯರಲ್ಲಿ ಬಂದಿದೆ ನೋಡಿ ಗೈಸ್. ಹಿಂಗೆ ಒಳಗೆ ತನಕ ಓಪನ್. ಇಷ್ಟೇ ಇರೋದು ಗೈಸ್. ಮುದ್ದೆ ಮಾಡಿದ್ರು ಸಾಫ್ಟ್, ಅಷ್ಟು ಸಾಫ್ಟಾಗಿದೆ ಗೈಸ್. ಇಷ್ಟೇ ಇರೋದು ಗೈಸ್. ಹಾಗೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.